Welcome back to my channel. ಸ್ನೇಹಿತರೆ, ಈ ದಿನ ಹೇಳುವ ಪರಿಹಾರನ ನೀವು ತಪ್ಪದೇ ಈ ಭಾನುವಾರದ ರಾತ್ರಿಯ ಒಳಗೆ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಇರಬಹುದು. ಸಾಧಾರಣವಾಗಿ ನಮಗೆ ದೊಡ್ಡದಾಗಿ ಬೆಟ್ಟದಷ್ಟು ಪ್ರಾಬ್ಲಮ್ಸ್ ಇದೆ ಅನ್ನೋರು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ನಿಮ್ಮ ಮನೆ ಮುಂದೆ ಬಂದು ನಿಂತ್ಕೊಂಡು ಸಾಲನ ವಾಪಸ್ ಕೊಡಿ ಅಂತ ಕೇಳೋರು ಕೂಡ ನೀವು ವಾಪಸ್ ಅವ್ರಿಗೆ ಕೊಡಬಹುದು. ಅಷ್ಟು ಮಾರ್ಗಗಳು ಸೃಷ್ಟಿಯಾಗುತ್ತೆ, ನಮಗೆ ಅವಕಾಶಗಳು ಅನ್ನೋದು ಬರುತ್ತೆ. ಡೈರೆಕ್ಟಾಗಿ ನಮಗೆ ಕಾಸು ಹುಡ್ಕೊಂಡು ಬರೋದಲ್ಲ ಸ್ನೇಹಿತರೆ, ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ನು ಅನ್ನೋದು ತಪ್ಪದೇ ಸಿಗುತ್ತೆ. ವಾರಾಹಿ ದೇವಿಯ ಶಕ್ತಿಯುತವಾದ ಒಂದು ಪರಿಹಾರ. ಈ ಪರಿಹಾರ ಬಂದು ನಾವು ಈ ರಾತ್ರಿ ಸಮಯದಲ್ಲಿ ಅಂದರೆ ಭಾನುವಾರದ ರಾತ್ರಿ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ನೀವು ವ್ಯಾಪಾರದ ಸ್ಥಳದಲ್ಲಾದರೂ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮನೆಯಲ್ಲಾದರೂ ಮಾಡ್ಕೊಳ್ಳಿ. ಯಾಕಂದರೆ ಮನೆಯಲ್ಲೂ ಕೂಡ ತುಂಬ ಅಂದರೆ ತುಂಬ ಕಷ್ಟಗಳಿರುತ್ತೆ, ಅವ್ರಿಗೋಸ್ಕರ ಈ ಪರಿಹಾರ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. Ma'am, please inform your name. Very happy to note that you are guiding people to solve their problems with your easy solutions. May Goddess Varahi Amma bless you and your family with good health and happiness ಅಂತ ಹೇಳಿದ್ದಾರೆ. ಮಂಜುಳಾ ಪ್ರಕಾಶ್ ನಮಸ್ತೆ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು ಮ್ಯಾಮ್ ನಿಮ್ಮ ಮಾತುಗಳನ್ನು ಕೇಳಿ. ಆ ತಾಯಿಯ ಆಶೀರ್ವಾದ ಸದಾ ನಿಮಗೂ ಕೂಡ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬ ಒಂದು ನಮಗೂ ಕೂಡ ಒಂದು ಭರವಸೆ ಅಂತ ಹೇಳ್ಬಹುದು. ಏಕೆಂದರೆ ಎಲ್ರಿಗೂ ಸ್ನೇಹಿತರೆ, ನಾವು ಈಗ ಈ ಪರಿಹಾರಗಳು ಕೂಡ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ನಾವು ಎಲ್ಲ ದುಡ್ಡು ಖರ್ಚು ಮಾಡೇ ನಮ್ಮ ಕಷ್ಟಗಳಿಗೆ ಪರಿಹಾರ ಹುಡ್ಕೊಳ್ಳೋದೇನೂ ಬೇಕಾಗಿಲ್ಲ. ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನ ಒಂದು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ದೊಡ್ಡ ಪರಿವರ್ತನೆ ಆಗುತ್ತೆ ನಮ್ಮ ಒಂದು ಜೀವನದಲ್ಲೂ ಕೂಡ ಸ್ನೇಹಿತರೆ. ತುಂಬ ಜನ ಈ ಜೀವನನೇ ಬೇಕಾಗಿಲ್ಲ ನಮಗೆ, ತುಂಬ ಸಾಲದ ಸಮಸ್ಯೆಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲ, ತುಂಬ ಒಳ್ಳೆಯ ಒಂದು ವಾತಾವರಣ ಇತ್ತು ಮೊದಲೆಲ್ಲನೂ, ಕಡಿಮೆ ಸಂಬಳ ದುಡಿತಾ ಇದ್ರೂ ನಮಗೆ ಎಷ್ಟೊಂದು ನೆಮ್ಮದಿ ಇತ್ತು, ತುಂಬ ಚೆನ್ನಾಗಿದ್ವಿ ನಮ್ಮ ಸಂಸಾರ ಎಲ್ಲ. ಈಗ ನೋಡಿದ್ರೆ ನಮಗೆ ಎಲ್ಲನೂ ಕಷ್ಟನೇ ಅಂತ ತುಂಬ ಜನ ನೋವು ಪಟ್ಕೊಂಡು ಕೂಡ ಹೇಳ್ತಾರೆ. ನೀವು ಡಿಸ್ಪ್ಲೇ ಆಗ್ತಾ ಇರೋದನ್ನು ನೋಡ್ತಾ ಇರಬಹುದು. ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲು ಸ್ನೇಹಿತರೆ, ಇದು ಈ ಒಂದು ಪರಿಹಾರಕ್ಕೆ ತುಂಬ ಶಕ್ತಿಯುತವಾದ ಒಂದು ವಸ್ತು ಆಗಿರೋದ್ರಿಂದ ನೀವು ಮಸ್ಟರ್ಡ್ ಆಯಿಲ್ನೇ ತಗೊಳ್ಳಿ, ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಏನೂ ಬೇಕಾಗಿಲ್ಲ. ಇದಕ್ಕೆ ಪಚ್ಚ ಕರ್ಪೂರ ಬೇಕು ಸ್ನೇಹಿತರೆ. ಕೆಲವೊಂದು ಪರಿಹಾರಗಳಿಗೆ ನಮ್ಮ ಒಂದು ಸಮಸ್ಯೆಗಳು ತೀರಬೇಕು ಅಂದರೆ ಕೆಲವು ವಸ್ತುಗಳಲ್ಲಿ ತುಂಬ ಶಕ್ತಿ ಇರುತ್ತೆ, ಆ ವಸ್ತುಗಳನ್ನ ನಾವು ಬಳಸ್ಕೊಳ್ಬೇಕಷ್ಟೇ. ಯಾಕಂದರೆ ಪಚ್ಚ ಕರ್ಪೂರ ಅನ್ನೋದು ತುಂಬ ಶಕ್ತಿಯುತವಾದ ಈ ಹಣಕಾಸಿನ ಸಮಸ್ಯೆಗಳಿಗೆ ಮಾಡಿಕೊಳ್ಳುವ ಪರಿಹಾರಗಳಿಗೆ ಪ್ರಮುಖವಾದ ವಸ್ತು ಆಗಿರೋದ್ರಿಂದ ನೀವು ಪಚ್ಚ ಕರ್ಪೂರನ ಸ್ವಲ್ಪ ತಗೊಳ್ಳಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು ಕುಂಕುಮ, ನಾವು ದೇವ್ರ ಮನೆಯಲ್ಲಿ ಬಳಸುವಂತಹ ಕುಂಕುಮನೇ ನೀವು ತಗೊಂಡು ಇಷ್ಟನ್ನು ಒಂದೇ ಒಂದು ಬೌಲಲ್ಲಿ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿಕೊಂಡು ನೀವು ನೋಡಿ, ನಿಮ್ಮ ಮನೆಯ ಮುಂದೆ ಒಂದು ಗೋಡೆನೋ ಗೇಟು, ನಿಮ್ಮ ಎಂಟ್ರೆನ್ಸ್ ಯಾವುದಿರುತ್ತೆ ನೋಡಿ, ಆ ಎಂಟ್ರೆನ್ಸಲ್ಲಿ ನಿಮ್ಮ ಒಂದು ಗೇಟ್ಗೆ ಆಗಿರಬಹುದು 3 ತಿಲಕವನ್ನು ಇಡಿ ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲಿ ಬೀರುವ ಹತ್ರ, ಬೀರುವ ಎಂಟ್ರೆನ್ಸ್ ಬಾಗಿಲು ತೆಗೆಯುವಾಗೆ ನಾವು ಆ ಬಾಗಿಲ ಮೇಲೆ ನೀವು 5 ತಿಲಕವನ್ನು ಇಡಿ. ಈ ತಿಲಕ ಇಟ್ಟರೆ ಸಾಕು. ಕ್ರಮೇಣವಾಗಿ ಈ ರೀತಿ ಭಾನುವಾರ ಭಾನುವಾರ ನೀವು ಇಡ್ತಾ ಬನ್ನಿ. ಇದರಿಂದ ಎಷ್ಟೊಂದು ಪರಿವರ್ತನೆ ಬದಲಾವಣೆ ಆಗುತ್ತೆ ಅಂದರೆ ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಆಗುತ್ತೆ. ಎಲ್ಲ ಹಣಕಾಸಿನ ಸಮಸ್ಯೆಗಳು ತೀರಿ ನಿಮಗೆ ಒಳ್ಳೆಯ ಒಂದು ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ತುಂಬ ಚೆನ್ನಾಗಿ ನೆಮ್ಮದಿಯಿಂದ ಜೀವನ ನಡೆಸಬಹುದು. ಇಷ್ಟು ಸರಳವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ. ನಿಮ್ಮ ಅಂಗಡಿ ಸ್ಥಳಗಳಲ್ಲೂ ಕೂಡ ಈ ರೀತಿ ಮಾಡ್ಕೊಳ್ಬಹುದು. ತಪ್ಪದೆ ಮಾಡಿಕೊಂಡು ಒಮ್ಮೆ ನೋಡಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.